ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವ ಟಿವಿಯ ಸಮಸ್ತ ವೀಕ್ಷಕರುಗಳಿಗೆ ಇವತ್ತಿನ ಆರೋಗ್ಯ ಮತ್ತು ಆಧ್ಯಾತ್ಮ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಇವತ್ತಿನ ವಿಷಯ ಏನು? ಆರೋಗ್ಯ. ಆರೋಗ್ಯ ಯಾರಿಗೆ ತಾನೇ ಬೇಡ ಹೇಳಿ? ಆದರೆ ಮನುಷ್ಯ ಎಷ್ಟೇ ಬುದ್ಧಿವಂತನಾದರೂ ಕೂಡ, ಎಷ್ಟೇ ಅನ್ವೇಷಣೆ ಮಾಡಿದರೂ ಕೂಡ ಈ ಔಷಧಿ, ಮೆಡಿಸಿನ್ಗಳು ಇವೆಲ್ಲ ಕೇಳಿ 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 ಸಾಕಾಗಿ ಹೋಗಿದೆ ಅವನಿಗೆ. ಹಾಗಾಗಿ ಏನು ಮಾಡ್ತಾ ಇದ್ದಾನೆ, ಹಿಂದಿನ ಕಾಲದ ಮಹರ್ಷಿಗಳ ಕಾಲದ ಚಕ್ರ, ಪ್ರಭಾವಳಿ ಅದನ್ನೇ ಮತ್ತೆ ಮತ್ತೆ ನಮಗೆ ನೆನಪು ಮಾಡ್ತಾ ಹೋಗ್ತಾ ಇರ್ತಾರೆ ಈ ಒಂದು ಸನ್ನಿವೇಶಗಳು. ಹಾಗಾಗಿ ನಮಗೇನಾಗಿದೆ ಇವತ್ತು ಕಾರ್ಯಕ್ರಮದಲ್ಲಿ ಮಾಮೂಲಿ ಮೆಡಿಸಿನ್, ಔಷಧಿಗಳು ಇದರಿಂದ ಸ್ವಲ್ಪ ದೂರ ಹೋಗಿ ಮನಸ್ಸಿಗೆ ಸಂಬಂಧಪಟ್ಟಂತಹ ಒಂದು ಕಣ್ಣಿಗೆ ಕಾಣದ ಅಗೋಚರ ಶಕ್ತಿ ಅಂತ ಏನು ಹೇಳ್ಬೋದು, ಚಕ್ರ ಮತ್ತು ಪ್ರಭಾವಳಿ, ಅದರ ಬಗ್ಗೆ ಮತ್ತೊಮ್ಮೆ ಮೆಲುಕು ಹಾಕೋಣವಾ. ನೋಡಿ, ಚಕ್ರ ಮತ್ತು ಪ್ರಭಾವಳಿ. ಚಕ್ರ ಅಂದರೆ ಏನು? ಈ ಸೈಕಲ್ ಟೈರು ಅಥವಾ ಬಸ್ಸಿನ ಟೈರ? ಖಂಡಿತ ಅಲ್ಲ. ನಿಮಗೆಲ್ಲ ಗೊತ್ತಿದೆ, ಕಡೆಗೆ ಎಲ್ಲ ಕೂಡ ಎಜುಕೇಟೆಡ್ ಆಗಿದ್ದೀರಾ. ಕೋವಿಡ್ ಆದಮೇಲೆ ಸಾಕಷ್ಟು ಜನಕ್ಕೆ ಆ ಒಂದು ಆರೋಗ್ಯದ ಬಗ್ಗೆ ಕಾಳಜಿ ಬಂದಿದೆ ನಿಮ್ಮೆಲ್ಲರಿಗೂ ಕೂಡ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಈ ಚಕ್ರಗಳ ಬಗ್ಗೆ ಇರ್ಬೋದು, ಯೋಗಗಳ ಬಗ್ಗೆ ಇರ್ಬೋದು, ಪ್ರತಿಯೊಂದನ್ನು ಕೂಡ ಪ್ರತಿಯೊಬ್ಬರು ಈಗ ಅಭ್ಯಾಸ ಮಾಡೇ ಇರ್ತೀರ. ಆದರೂ ಕೂಡ ಯಾವುದೇ ಒಂದು ವಿಷಯ ನಮ್ಮ ಮೈಂಡಲ್ಲಿ ಅಥವಾ ಮನಸ್ಸಿನಲ್ಲಿ ಅಚ್ಚೊಳಿಬೇಕು ಅಂತಂತಂದರೆ ಪದೇ ಪದೇ ಮೆಲುಕು ಹಾಕ್ತಾನೇ ಇರಬೇಕು ಬಂಧುಗಳೇ. ಹಾಗಾಗಿ ಇವತ್ತಿನ ವಿಶೇಷ ಅಂತಂದರೆ ಚಕ್ರ ಮತ್ತು ಪ್ರಭಾವಳಿ ಆಫ್ಟರ್ ಕೋವಿಡ್. ಹಿಂದೆ ಬರೆಯುವ ನಾವೊಂದು ಆಸಕ್ತಿಯಿಂದ ಕಲಿತಾ ಇದ್ವು, ಈಗ ಅನಿವಾರ್ಯವಾಗಿ ಕಲಿಬೇಕಾಗಿ ಬಂದಿದೆ. ಯಾಕಂದರೆ ಎಷ್ಟೋ ಔಷಧಿಗಳ ಒಂದು ಸೈಡ್ ಎಫೆಕ್ಟು ಇದನ್ನೆಲ್ಲ ನೋಡಿ ನೋಡಿ ಮನುಷ್ಯ ಏನಾಗ್ತಾ ಇದ್ದಾನೆ ಈಗ, ಯಾವ ಥರ ತೊಂದರೆ ಇಲ್ಲದಂತಹ, ಸೈಡ್ ಎಫೆಕ್ಟ್ ಇಲ್ಲದಂತಹ ಯಾವುದೇ ಒಂದು ಪ್ರಯೋಗಕ್ಕೂ ಕೂಡ ಮನುಷ್ಯ ಇವತ್ತು ಸಿದ್ಧನಾಗಿದ್ದಾನೆ. ಹಾಗಾಗಿ ಬನ್ನಿ ಇವತ್ತು ಚಕ್ರ ಮತ್ತು ಪ್ರಭಾವಳಿಯ ಬಗ್ಗೆ ತಿಳ್ಕೊಳ್ಳೋಣ. ಚಕ್ರ ಮತ್ತು ಪ್ರಭಾವಳಿ ಅಂತ ನಾವು ಮುಂಚೆ ಹೇಳ್ತಾ ಇದ್ದರೆ ಜನ ನಂಬ್ತಾ ಇರಲಿಲ್ಲ. ಏ ಅದೆಲ್ಲಿರುತ್ತೆ, ಸುಮ್ಮನೆ ಯೋಗ ಮಾಡೋರಿಗೆ ಮಾತ್ರ ಅದು, ನಮಗೆಲ್ಲ ಎಲ್ಲಿ ಅಂತ ಹೇಳ್ತಾಯಿದ್ರು. ಆದರೆ ನಮಗೆ ಒಂದು ವರದಾನ ಆಗಿದೆ ನಮ್ಮ ವೈಜ್ಞಾನಿಕ ಅನ್ವೇಷಣೆಗಳು. ಕೆರಲಿಯನ್ ಅಂತ ಅನ್ನೋ ವ್ಯಕ್ತಿ ಒಂದು ಫೋಟೋಗ್ರಫಿ ಟೆಕ್ನಿಕ್ಕನ್ನು ಕಂಡುಹಿಡ್ದ. ಅದಕ್ಕೆ ಕೆರ್ಲಿಯನ್ ಫೋಟೋಗ್ರಫಿ ಅಂತ ಹೇಳ್ತಾರೆ. ಅದರಲ್ಲಿ ಒಬ್ಬ ಮಾನವನ ಅಂದರೆ ಮನುಷ್ಯನ ಒಂದು ದೇಹವನ್ನು ಚಿತ್ರೀಕರಿಸಿದಾಗ ಅವನ ಒಂದು ಸ್ಥೂಲ ಶರೀರ ಬಿಟ್ಟು ಹೊರಗಡೆ ಇರುವಂತಹ ಏಳು ಶರೀರಗಳಿದೆಯಲ್ಲ, ಅದು ರೆಕಾರ್ಡ್ ಆಗುತ್ತೆ. ಇವತ್ತು ಯಾರು ಬೇಕಾದ್ರೂ ಇಂಟರ್ನೆಟ್ ಇದೆ, ಎಲ್ಲ ಅನುಕೂಲಗಳಿದೆ, ಅದನ್ನು ನೋಡ್ಬೋದು. ಕೆರ್ಲಿಯನ್ ಫೋಟೋಗ್ರಫಿನಲ್ಲಿ ಒಂದು ಜೀವಂತ ಇರುವಂತಹ ವ್ಯಕ್ತಿಯ ಫೋಟೋವನ್ನು ತೆಗೆದಾಗ ಅವನ ಒಂದು ಶರೀರ ಇದೆಯಲ್ಲ, ಶರೀರದ ಹೊರಭಾಗದಲ್ಲಿ ಏನು ಬೇರೆ ಬೇರೆ ಏಳು ಕಾಯಿಗಳು ಅಂತ ಹೇಳ್ತೀವಿ, ಬೇರೆ ಬೇರೆ ಲೇಯರ್ಸ್, ಆ ಒಂದು ಪ್ರಭಾವಲಯಗಳನ್ನು ನೋಡ್ಬೋದು. ಇದು ಬರೀ ಮನುಷ್ಯರಿಗೆ ಮಾತ್ರನಾ ಅಲ್ಲ, ಸಸ್ಯಗಳಿಗೂ ಕೂಡ. ಯಾಕಂದರೆ ನಮಗೆ ಗೊತ್ತಿದೆ, ಸಸ್ಯಗಳು ಕೂಡ ಉಸಿರಾಡ್ತಾ ಇರುತ್ತವೆ, ಅದಕ್ಕೂ ಕೂಡ ಜೀವ ಇರುತ್ತವೆ.
ಜೀವ ಇರುವಂತಹ ಸಸ್ಯಗಳನ್ನು ತಗೊಂಡು ಒಂದು ಪಾಟಲ್ಲಿ ಕೆರ್ಲಿಯನ್ ಫೋಟೋಗ್ರಫಿ ಮುಖಾಂತರ ಫೋಟೋಗ್ರಫಿ ಮಾಡಿದಾಗ ಅದರ ಒಂದು ಔರ ಅಂತ ಹೇಳ್ತೀವಿ, ಪ್ರಭಾವಳಿ, ಅದು ಕ್ಲೀನಾಗಿ ಕಾಣುತ್ತೆ. ಇದು ಮೊದಲಿಗಿಂತ ನಾನು ನಿಮಗೆ ತಲುಪಿಸೋದು ಬಹಳ ಸುಲಭ. ಯಾಕಂದರೆ ಇವತ್ತು ಇಂಟರ್ನೆಟ್ ಓಪನ್ ಮಾಡಿ ಯಾರೇ ಕೂಡ ಔರ ಎ you are A ಅಂತ ಕೊಟ್ಟರೆ ಪ್ರಭಾವಳಿಯ ಚಿತ್ರ ನಿಮ್ಮ ಕಣ್ಣು ಮುಂದೆ ಬಂದು ನಿಲ್ಲುತ್ತೆ. ಇವತ್ತು ಆರೋಗ್ಯಕ್ಕೂ ಪ್ರಭಾವಳಿಗೂ ಏನು ಕಾರಣ ಅಂದರೆ, ನಮ್ಮ ಸುತ್ತಮುತ್ತ ಎಷ್ಟೋ ಜನ ಇರ್ತಾರೆ, ನಾವೆಲ್ಲೋ ಸೋತು ಸೊರಗಿ ಸುಸ್ತಾಗಿ ಬರ್ತಾ ಇರ್ತೀವಿ. ಅದೇ ನಮ್ಮ ಜೊತೆ ಕೆಲಸ ಮಾಡ್ತಿರುವಂತಹ ಇನ್ನೊಂದು ವ್ಯಕ್ತಿ ದೃಢಕಾಯನಾಗಿ ಆರೋಗ್ಯವಂತನಾಗಿ ಒಂಥರ ಬ ಸೌಮ್ಯ ಸ್ವಭಾವ ಇದ್ದರೂ ಕೂಡ ಜೋರಾಗಿ ನಮ್ಮ ಮುಂದೆ ತಿರುಗಾಡ್ತಾ ಇರ್ತಾನೆ. ನಮ್ಗೆ ಆವಾಗ ಆಶ್ಚರ್ಯ ಆಗುತ್ತೆ, ಏನು ಅವನಿಗೂ ನಮಗೆ ವ್ಯತ್ಯಾಸ, ನಾನು ಅವನು ಒಟ್ಟಿಗೆ ಕೆಲಸ ಮಾಡಿದ್ರೂ ಕೂಡ ಅವನು ಸ್ಟ್ರಾಂಗ್ ಆಗಿದ್ದಾನೆ, ನಾನು ವೀಕ್ ಆಗಿದ್ದೀನಿ. ಈ ಭಾವನೆಗಳು ನಮ್ಮಲ್ಲಿ ಬಂದು ಹೋಗ್ತಾ ಇರುತ್ತೆ. ಆವಾಗ ಒಂದು ಉತ್ತರ ನಮಗೆ ಕಂಡುಕೊಂಡಾಗ ಏನು ಗೊತ್ತಾಗುತ್ತೆ ಅಂದರೆ, ಅವನ ಪ್ರಭಾವಳಿ ದೃಢವಾಗಿದೆ, ಸ್ಟ್ರಾಂಗ್ ಆಗಿದೆ. ಹಾಗಾದರೆ ಪ್ರಭಾವಳಿ ಸ್ಟ್ರಾಂಗ್ ಆಗೋಕ್ಕೂ ನಮ್ಮ ಆರೋಗ್ಯ ಚೆನ್ನಾಗಿರೋದಕ್ಕೂ ಏನು ಸಂಬಂಧ? ನೋಡಿ, ಇಲ್ಲಿದೆ ನಮ್ಮ ಇವತ್ತಿನ ವಿಷಯ. ಈ ಕೆರ್ಲಿಯನ್ ಫೋಟೋಗ್ರಫಿಯಿಂದ ನಮ್ಮ ದೇಹದ ಸುತ್ತಲೂ ಇರುವಂತಹ ಒಂದು ಪ್ರಭಾವಲಯ ನೋಡಬಹುದು. ಆ ಫೋಟೋ ನೋಡಿದಾಗ ಕಾಣುತ್ತೆ ಅಂದರೆ ಒಂದು ನೀಲಿ ಬಣ್ಣದ ಛಾಯೆ ನಮ್ಮ ದೇಹದ ಸುತ್ತಲೂ ಕೂಡ ಕವರ್ ಆಗಿರುತ್ತೆ. ಅದು ದೃಢವಾಗಿ ಇದ್ದಾಗ ನಮ್ಮ ಒಳಗಿನ ಆರೋಗ್ಯಗಳು ಚೆನ್ನಾಗಿರುತ್ತೆ. ಅದರಲ್ಲಿ ಕ್ರ್ಯಾಕ್ಗಳಿದೆ, ಮಧ್ಯೆ ಮಧ್ಯದಲ್ಲಿ ಅಲ್ಲಲ್ಲೇ ಗೆರೆಗಳು ಕೊರೆಗಳು ಇದ್ದಾಗ ಏನಾಗುತ್ತೆ, ಅದಕ್ಕೆ ಸಂಬಂಧಪಟ್ಟಂತಹ ದೇಹದ ಅಂಗಾಂಗಗಳಲ್ಲಿ ತೊಂದರೆ ಇದೆ ಅನ್ನೋದು ಒಂದು ಸರ್ವವಿದಿತ ಗೊತ್ತಾಗ್ತಾ ಇದೆ ಎಲ್ಲರಿಗೂ. ಸೊ ಅದಕ್ಕೆ ಡೀಪಾಗಿ ಹೋಗೋದು ಬೇಡ, ಇನ್ನು ಮುಂದೆ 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 ಹೋಗೋಣ. ಈಗ ನಮ್ಮ ಉದ್ದೇಶ ನಮ್ಮ ಆರೋಗ್ಯವನ್ನು ಸರಿ ಮಾಡ್ಕೋಬೇಕು. ಹೇಗೆ ಮಾಡ್ಕೊಳ್ಳೋದು? ಈಗ ಫೋಟೋಗ್ರಫಿ ಇದೆ, ಕೆರ್ಲಿಯನ್ ಫೋಟೋಗ್ರಫಿನಲ್ಲಿ ನಮ್ಮ ಒಂದು ಫೋಟೋವನ್ನು ತೊಗೋತೀವಿ. ತೊಗೊಂಡಾಗ ಏನು ಗೊತ್ತಾಗುತ್ತೆ ನಮಗೆ, ನಮ್ಮ ದೇಹದಲ್ಲಿ ಎಲ್ಲಿ ತೊಂದರೆ ಇದೆ, ಯಾವ ಚಕ್ರಗಳು ಬ್ಯಾಲೆನ್ಸಿಂಗ್ ಆಗಿಲ್ಲ, ಸಮತೋಲನವಿಲ್ಲ, ಎಲ್ಲವೂ ಕೂಡ ಕೆರ್ಲಿಯನ್ ಫೋಟೋಗ್ರಫಿಯಿಂದ ಗೊತ್ತಾಗುತ್ತೆ ಬಂಧುಗಳೇ. ಎಷ್ಟೋ ಸತಿ ನಾವು ಎಕ್ಸ್ರೇ ಇರ್ಬೋದು, ಬೇರೆ ಬೇರೆ ರೇಸ್ಗಳಿಂದ ನಮ್ಮ ದೇಹದ ಅವಯವಗಳನ್ನು ನೋಡ್ಕೋತೀವಿ. ಅದಕ್ಕಿಂತ ಹೆಚ್ಚಾಗಿ ಈ ಒಂದು ವಿಷಯನೇ ಬೇರೆ ಥರ. ಯಾವಾಗ ನಮ್ಮ ದೇಹದ ಪ್ರಭಾವಲಯ ಸ್ಟ್ರಾಂಗಾಗಿ ಸುಂದರವಾಗಿ ದೃಢವಾಗಿರುತ್ತೋ ಖಂಡಿತ ನಮ್ಮ ಒಳಗಿನ ದೇಹ ಚೆನ್ನಾಗಿರುತ್ತೆ. ಎಷ್ಟೋ ಸತಿ ನಾವು ಹೊಟ್ಟೆ ನೋವು, ತಲೆನೋವು, ಮೈಕೈ ನೋವು ಹೇಳ್ತಾ ಇರ್ತೀವಿ. ಎಲ್ಲಿಂದ ಬಂತು? ದೇಹದ ಒಳಗಿಂದ ಬಂದಿರೋದಲ್ಲ, ಮೊದಲು ನಮ್ಮ ದೇಹದ ಸುತ್ತಲೂ ಇರುವಂತಹ ಪ್ರಭಾಕಾಯದಲ್ಲಿ ದೋಷ ಉಂಟಾಗಿ ಆ ದೋಷದ ಕಾರಣದಿಂದಾಗಿ ನಮ್ಮ ದೇಹದ ಒಳಗಡೆ ಆ ನೋವಿರಬಹುದು, ಮತ್ತೊಂದು ತೊಂದರೆಗಳು ಕಾಣ್ತಾ ಬರ್ತಾ ಇರುತ್ತೆ ಅಲ್ವಾ? ಹಾಗಾಗಿ ಮನುಷ್ಯನಿಗೆ ಯಾತಕ್ಕೆ ಇವೆಲ್ಲ ಬೇಕು? ಜೀವಂತ ಮನುಷ್ಯ ಮತ್ತು ಸಸ್ಯಗಳಿಗೆ ಮಾತ್ರ ಈ ಪ್ರಭೆ ಇರುತ್ತಾ? ನಿಜ. ಜೀವ ಇಲ್ಲದೇ ಇರುವಂತಹ ವ್ಯಕ್ತಿಗಳಿಗೆ ನೋಡಿದಾಗ ಆ ಪ್ರಭಾಕಾಯ ಝೀರೋ ಆಗಿರುತ್ತೆ, ನಮಗೇನು ಕಾಣೋದೇ ಇಲ್ಲ. ಅದನ್ನು ನಾವು ಕೆರ್ಲಿಯನ್ ಕ್ಯಾಮ್ರಾದಲ್ಲಿ ಬಂದಿರುವಂತಹ ಏನು ರಿಸಲ್ಟ್ ಇರುತ್ತಲ್ಲ, ಒಂದು ಸಸ್ಯ ಎಲೆ ತಗೊಂಡು ಅದನ್ನು ಮೊದಲು ಫೋಟೋಗ್ರಫಿ ಮಾಡಿ ಆ ಸಸ್ಯದ ಬೇರನ್ನು ಕಟ್ ಮಾಡಿ ಮತ್ತೆ ಫೋಟೋಗ್ರಫಿ ಮಾಡಿದಾಗ ನಮ್ಗೆ ಅದು ಎರಡು ವ್ಯತ್ಯಾಸ ಕ್ಲೀನಾಗಿ ಕಾಣುತ್ತೆ. ಈಗಿನ ಕಾಲನೇ ಹಾಗೆ, ಪ್ರತಿಯೊಂದಕ್ಕೂ ಕೂಡ ನಾವು ಎಲ್ಲ ವಿಮರ್ಶೆ ಮಾಡಿ ಉದಾಹರಣೆ ಕೊಟ್ಟು ನಮ್ಮ ಕಣ್ಣಿಗೆ ಕಣ್ಣಿಗೆ ಮಾತ್ರ ನಂಬ್ತಾ ಇದ್ದೀವಿ. ಆಯಿತು, ಅದಕ್ಕಾಗಿ ವೈಜ್ಞಾನಿಕವಾಗಿ ಇವೆರಡು ಉದಾಹರಣೆಗಳನ್ನು ನಾನು ನಿಮ್ಗೆ ಕೊಟ್ಟೆ. ಮನುಷ್ಯನಿಗೆ ಸಾಮಾನ್ಯವಾಗಿ ಏನು ಸಮಸ್ಯೆ ಇರುತ್ತೆ? ಬರೀ ದೈಹಿಕ ಸಮಸ್ಯೆನ ಅಲ್ಲ, ಮಾನಸಿಕ ಸಮಸ್ಯೆ ಇರುತ್ತೆ, ದೈಹಿಕ ಸಮಸ್ಯೆ ಇರುತ್ತೆ, ಆಮೇಲೆ ಕರ್ಮಗಳ ಸಮಸ್ಯೆ ಇರುತ್ತೆ. ಏನು ಮಾನಸಿಕ ಸಮಸ್ಯೆ ಅಂತಂದರೆ, ಮಾನಸಿಕ ಸಮಸ್ಯೆ ಒಂದ ಎರಡ ಹೇಳಿ, ಬರೀ ಇವತ್ತಿನ ಸಮಸ್ಯೆ ಅಲ್ಲ, ಅವನಿಗೆ ಜನ್ಮ ಜನ್ಮಾಂತರದ ಸಮಸ್ಯೆಗಳು ಕೂಡ ತಲೆಯಲ್ಲಿ ಇಟ್ಕೊಂಡಿರ್ತಾನೆ. ಯಾವುದೋ ಒಂದು ವ್ಯಕ್ತಿ ಅವನ ಬಗ್ಗೆ ಅಸೂಯೆ ಪಡ್ತಿರ್ತಾರೆ, ಅಥವಾ ಇವನಿಗಿರುವಂತಹ ಸ್ಟೇಟಸ್ ಇನ್ನೊಂದು ವ್ಯಕ್ತಿ ಇರೋದಿಲ್ಲ, ಕಡಿಮೆ ಇರುತ್ತೆ. ಒಂದಕ್ಕೆ ಒಂದು ಅವನು ಕಂಪ್ಯಾರಿಸನ್ ಮಾಡ್ತಾ ಮಾಡ್ತಾ ಏನು ಮಾಡ್ತಾನೆ, ಮಾನಸಿಕ ಸಮತೋಲನವನ್ನು ಕಳ್ಕೊತಾ ಹೋಗ್ತಾ ಇರ್ತಾನೆ. ಆವಾಗ ಏನಾಗುತ್ತಂದರೆ ಅವನ ಮಾನಸಿಕ ವಲಯ ಏನಿರುತ್ತೆ, ಕೆರ್ಲಿಯನ್ ಫೋಟೋಗ್ರಫಿಯಲ್ಲಿ ನೋಡ್ತಾ ಇರ್ತೀವಲ್ಲ, ಅದು ಅದರಲ್ಲಿ ದೋಷ ಉಂಟಾಗಿರುತ್ತೆ. ಅದನ್ನು ಸರಿ ಮಾಡಿದಾಗ ಮಾನಸಿಕ ದೋಷವನ್ನು ಕೂಡ ನಾವು ಸರಿ ಮಾಡ್ಕೋಬೋದು. ಹಾಗೆ ದೈಹಿಕ ಸಮಸ್ಯೆಗಳು, ದೈಹಿಕ ಸಮಸ್ಯೆ ನಿಮಗೆ ಗೊತ್ತೇ ಇದೆ. ಯಾವಾಗ ನಮಗೆ ಪ್ರಭಾವಲಯದಲ್ಲಿ ದೋಷ ಉಂಟಾಗುತ್ತೋ ಆ ದೋಷದ ಕಾರಣದಿಂದಾಗಿ ನಮ್ಮ ದೇಹದ ಒಳಗಡೆ ನೋವು ಬಂದಿರುತ್ತೆ. ನಾವು ಸಾಮಾನ್ಯವಾಗಿ ಅಂತೀವಿ, ನಮಗೆ ಪಾರ್ಕಿನ್ಸನ್ ಕಾಯಿಲೆ ಇದೆ, ಅಥವಾ ಸೋರಿಯಾಸಿಸ್ ಇದೆ, ಅಥವಾ ಈ ಥರ ಭಯಂಕರ ಕಾಯಿಲೆಗಳನ್ನು ಲಿಸ್ಟ್ ಮಾಡ್ತಾ ಹೋಗ್ತೀವಿ, ಇನ್ಕ್ಲೂಡಿಂಗ್ ಕ್ಯಾನ್ಸರು ಕೂಡ. ಆದರೆ ಇದಕ್ಕೆಲ್ಲ ಮೂಲ ಕಾರಣ ಅಂತಂದರೆ ನಮ್ಮ ಮನಸ್ಸು. ಒಂದು ಮಾಡ್ರನ್ ಸೈನ್ಸ್ ಫಿಲಾಸಫಿ ಏನು ಹೇಳುತ್ತೆ ಅಂತಂದರೆ, ನಮ್ಮ ಕಣ್ಣಿಗೆ ಕಾಣ್ತಾ ಇರುವಂತಹ ಎಲ್ಲ ಆಲ್ಮೋಸ್ಟ್ ಆಲ್ ಎಲ್ಲ ಕಾಯಿಲೆಗಳಲ್ಲಿ ಕೂಡ ಸೈಕೋಸೊಮ್ಯಾಟಿಕ್ ಪ್ರಾಬ್ಲಮ್ ಅಂತ ಹೇಳ್ತೀವಿ. ಮತ್ತು ನೂರಕ್ಕೆ ಶೇಕಡ ತೊಂಬತ್ತೊಂಬತ್ತು ಭಾಗ ಮನಸ್ಸಿಂದ ಜನ್ಯವಾದಂತಹ ಕಾಯಿಲೆಗಳು. ಹಾಗೆಯೇ ಮನಸ್ಸನ್ನು ಸರಿಯಾಗಿ ಇಟ್ಕೊಳ್ಳೋದು ಹೇಗೆ? ಅದಕ್ಕೆ ನೂರಾರು ವಿಷಯಗಳಿವೆ. ಈಗ ದೈಹಿಕ ಕಾಯಿಲೆ ಏನಾದ್ರು ಬಂತು ಅಂತಂದರೆ ಔಷಧಿ ಇರ್ಬೋದು, ಒಂದು ಮುಲಾಮ್ ಇರ್ಬೋದು, ಅಥವಾ ಬ್ಯಾಂಡೇಜು ಏನೋ ಒಂದು ಹಾಕಿ ನಾವು ದೈಹಿಕ ಕಾಯಿಲೆಯನ್ನು ಕಂಟ್ರೋಲ್ ಮಾಡ್ತೀವಿ. ಹಾಗಾದರೆ ಮಾನಸಿಕ ಕಾಯಿಲೆಗೆ ಏನು ಮಾಡೋಕ್ಕಾಗತ್ತೆ? ಮನಸ್ಸಿಗೆ ಔಷಧಿ ಹಾಕೋಕ್ಕಾಗತ್ತಾ? ಆಗೋದಿಲ್ಲ. ಆದರೆ ನಮ್ಮ ಹಿಂದಿನ ಮಹರ್ಷಿಗಳು ನಮಗೆ ಹೇಳಿಕೊಟ್ಟಂತಹ ಎಷ್ಟೋ ವಿಷಯಗಳು ನಮ್ಮ ಪುರಾಣ ಪುಣ್ಯಕಥೆಗಳ ಪುಸ್ತಕಗಳಲ್ಲಿ ಬರ್ತಾ ಇದೆ. ಅದನ್ನು ವಿಶ್ಲೇಷಣೆ ಮಾಡಿದಾಗ ಇವೆಲ್ಲ ಮೂಢನಂಬಿಕೆಗಳಲ್ಲ, ಅದರ ಬಗ್ಗೆ ನಾವು ಇನ್ನೂ ವಿಶ್ಲೇಷಣೆ ಮಾಡಬೇಕಾಗಿದೆ ಅನ್ನುವಂತಹ ವಿಷಯ ನಮ್ಮ ಗಮನಕ್ಕೆ ಬರುತ್ತೆ ಬಂಧುಗಳೇ. ಈಗ ನಮ್ಮ ದ ಸಮಸ್ಯೆಗಳನ್ನೇ ತಗೊಳ್ತಾ ಬರೋಣ. ದೇಹ ನಮಗೆ ಏನು ಹೇಳುತ್ತೆ? ಪಂಚೇಂದ್ರಿಯಗಳಿಂದ ನಾವು ಎಲ್ಲ ಭಾವನೆಗಳನ್ನು ನಾವು ಗ್ರಹಿಸ್ತಾ ಹೋಗ್ತಾ ಇರ್ತೀವಿ. ಒಂದು ಕಾಣುವ ಶರೀರ, ಇನ್ನೊಂದು ಅದೃಶ್ಯ ಶರೀರ ಅಂತ ಇಟ್ಕೊಳ್ಳೋಣ. ಅದೃಶ್ಯ ಶರೀರವನ್ನು ಕೆರ್ಲಿಯನ್ ಫೋಟೋಗ್ರಫಿಯಿಂದ ನಾವು ನೋಡ್ತೀವಿ. ಇನ್ನು ಕಾಣುವ ಶರೀರದಲ್ಲಿ ಏನಾಗ್ತಿರುತ್ತೆ, ನಮ್ಮ ಪಂಚೇಂದ್ರಿಯಗಳಿದೆಯಲ್ಲ, ಒಂದು ಬಾಯಿಂದ ರುಚಿ ನೋಡ್ತೀವಿ, ಮೂಗಿಂದ ಸುವಾಸನೆಯನ್ನು ಗ್ರಹಿಸ್ತೀವಿ, ಕಿವಿಯಿಂದ ಶ್ರವಣೇಂದ್ರಿಯ ಕೇಳ್ತೀವಿ, ಚರ್ಮಗಳಿಂದ ಸ್ಪರ್ಶಜ್ಞಾನವನ್ನು ಮಾಡ್ತೀವಿ, ಕಣ್ಣಿನಿಂದ ದೃಶ್ಯಗಳನ್ನು ನೋಡ್ತೀವಿ. ಈ ಪಂಚೇಂದ್ರಿಯಗಳ ಕೆಲಸಗಳಿಂದ ನಮಗೇನಾಗುತ್ತೆ, ಒಂದು ಅನುಭವ ಬರುತ್ತೆ. ಆ ಅನುಭವ ಎಲ್ಲಿ ಹೋಗುತ್ತೆ? ಮನಸ್ಸಿನಲ್ಲಿ ಅಚ್ಚೊತ್ತುತ್ತೆ. ಮನಸ್ಸಿನಲ್ಲಿ ಅಚ್ಚೊತ್ತಿದ ಮೇಲೆ ಏನಾಗುತ್ತೆ, ಅಲ್ಲಿಂದ ನಮ್ಮ ಗ್ರಹಣದ ಬೇರೆಯ ಇಂದ್ರಿಯಗಳ ಒಂದು ನರನಾಡಿಗಳಿಂದ ನಮ್ಮ ದೇಹದ ಮೇಲೆ ಪರಿಣಾಮ ಉಂಟು ಮಾಡ್ತಾ ಹೋಗುತ್ತೆ. ಇದು ಒಂದು ಥಿಯರಿ ಅಂತ ತಗೋಣ. ಆಯಿತು, ನಾವು ಇಷ್ಟೆಲ್ಲ ತಿಳ್ಕೊಳ್ಳೋ ಬದಲು ನಮ್ಮ ಸಮಸ್ಯೆಗೆ ನೇರ ಪರಿಹಾರವನ್ನು ಮಾಡ್ಕೋಬಹುದಾ? ಖಂಡಿತ ಸಾಧ್ಯ ಇದೆ. ಇಷ್ಟೆಲ್ಲ ಹೇಳೋಕ್ಕೆ ಕಾರಣ ಅಂತಂದರೆ, ಇತ್ತೀಚೆಗೆ ಒಂದು ಟಿಬೆಟಿಯನ್ ಮಾಂಕ್ ಒಬ್ಬರನ್ನ ಭೇಟಿ ಮಾಡಿದಾಗ ಅವರು ಸಾಕಷ್ಟು ಮೆಡಿಟೇಷನ್ನು, ಧ್ಯಾನ ಇವೆಲ್ಲ ಮಾಡಿ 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 ಒಂದು ತೀರ್ಮಾನಕ್ಕೆ ಬಂದು ಕೊನೆಗೆ ಇದನ್ನು ಸತ್ಯತೆಯನ್ನು ಕಂಡುಕೊಂಡು ಜನಗಳಿಗೆ ಅದರ ಒಂದು ಫಲವನ್ನು ಕೊಡಬೇಕು ಅಂತಂದ್ಬಿಟ್ಟು ಹೀಲಿ ಅಂತ ಒಂದು ಎಕ್ವಿಪ್ಮೆಂಟ್ನ ಅವರು ಕಂಡುಹಿಡಿತಾರೆ. ಆ ಎಕ್ವಿಪ್ಮೆಂಟ್ ಎಷ್ಟು ಪ್ರಚಲಿತವಾಗ್ತಾ ಇದೆ ಬೇರೆ ಬೇರೆ ದೇಶಗಳಲ್ಲಿ ಅಂತಂದರೆ, ಒಬ್ಬ ಮನುಷ್ಯನಿಗೆ ನಾವು ತಿಳ್ಕೊಂಡಂಗೆ ಬರೀ ಆಹಾರ, ಔಷಧಿ ಅಷ್ಟೇ ಅಲ್ಲ, ಎನರ್ಜಿ ಲೆವೆಲಲ್ಲಿ, ತರಂಗಗಳಲ್ಲಿ ಅವನ ಆರೋಗ್ಯಗಳನ್ನು ನಾವು ಗುಣಪಡಿಸಬಹುದು. ಹೇಗೆ? ಇದಕ್ಕೆ ಆಧಾರ ಏನು? ಎಷ್ಟೋ ನಾವು ಫಿಸಿಕ್ಸು, ಸೈನ್ಸು ಎಲ್ಲ ನೋಡ್ತಾ ಇರ್ತೀವಿ. ಅದರಲ್ಲಿ ಕ್ವಾಂಟಮ್ ಫಿಸಿಕ್ಸ್ ಅಂತ ಇದೆ. ಅದು ಏನು ಹೇಳುತ್ತೆ ಅಂತಂದರೆ, ಇಡೀ ಬ್ರಹ್ಮಾಂಡ ವೈಬ್ರೇಷನಿಂದ ಮಾಡಲ್ಪಟ್ಟಿದೆ, ಅಂದರೆ ತರಂಗಗಳಿಂದ. ಯಾವುದು ಕೂಡ ಒಂದು ಫಿಕ್ಸೆಡ್ ಆಗಿಲ್ಲ. ಈಗ ನಾವು ಇಟ್ಕೊಂಡಿರೋ ಒಂದು ಟೇಬಲ್ ಇರ್ಬೋದು, ಆ ಟೇಬಲು ನಮಗೆ ಅಳ್ಳಾಡದೇ ಇದೆ ಅಂತ ನಾವು ಹೇಳ್ತೀವಿ. ಆದರೆ ಅದನ್ನು ಕೂಡ ನಾವು ಮೈಕ್ರೋಸ್ಕೋಪಲ್ಲಿ ನೋಡಿದಾಗ ಏನಾಗುತ್ತೆ, ನ್ಯೂಟ್ರಾನ್ಸು, ಎಲೆಕ್ಟ್ರಾನ್ಸು ಎಲ್ಲ ತಿರುಗಾಡ್ತಾ ಇರುತ್ತೆ. ಅಂದರೆ ಎಲ್ಲವೂ ಕೂಡ ಡೈನಾಮಿಕ್ ಆಗ್ತಾ ಇದೆ, ಯಾವುದು ಕೂಡ ಶಾಶ್ವತವಾಗಿ ನಿಂತಿಲ್ಲ. ಈ ಒಂದು ಆಧಾರದ ಮೇಲೆ ಇಡೀ ಪ್ರಪಂಚ ವೈಬ್ರೇಷನ್ ಅಂದರೆ ತರಂಗಗಳಿಂದ ಆಗ್ತಾ ಇದೆ. ಆ ತರಂಗ, ನಮ್ಮ ದೇಹವೂ ಕೂಡ ಒಂದು ತರಂಗವೇ. ಯಾವುದೋ ಒಂದು ನಿರ್ದಿಷ್ಟ ತರಂಗದಲ್ಲಿ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಆ ತರಂಗಗಳನ್ನು ವ್ಯತ್ಯಾಸ ಮಾಡಿದಾಗ ಅಥವಾ ಬ್ಯಾಲೆನ್ಸ್ ಮಾಡಿದಾಗ ನಮ್ಮ ಆರೋಗ್ಯ ಸರಿಯಾಗತ್ತೆ. ಸೊ ಆ ಮನುಷ್ಯನ ಸರಿ ಮಾಡೋದು ಹೇಗೆ? ದೇಹದಲ್ಲಿರೋ ಚಕ್ರಗಳು ಕಾಣುತ್ತಾ ನಮಗೆ? ಆಪ್ರೇಷನ್ ಮಾಡಿದ್ರೆ ನೋಡ್ಬೋದಾ? ಖಂಡಿತ ಇಲ್ಲ. ಆದರೆ ನಿಮಗೆಲ್ಲ ಗೊತ್ತಿದೆ, ಎಲ್ಲ ನೀವು ಯೋಗಗಳಲ್ಲಿ ಎಕ್ಸ್ಪರ್ಟ್ಗಳಾಗ್ತಾ ಇದ್ದೀರಾ. ನಮ್ಮ ಮೂಲ ಏಳು ಚಕ್ರಗಳಿದೆ ನಮ್ಮ ದೇಹದಲ್ಲಿ. ತಲೆಯಿಂದ ಬಂದರೆ ಸಹಸ್ರಾರ ಚಕ್ರ, ಆಜ್ಞಾ ಚಕ್ರ, ವಿಶುದ್ಧ ಚಕ್ರ, ಅನಾಹತ, ಮಣಿಪೂರ, ಸ್ವಾಧಿಷ್ಠಾನ, ಮೂಲಾಧಾರ. ಈ ಚಕ್ರಗಳ ಮುಖಾಂತರ ನಮ್ಮ ದೇಹದಲ್ಲಿ ಶಕ್ತಿಯ ಹರಿವು ಹರಿತಾ ಇರುತ್ತೆ. ನಿಮಗೆ ಗೊತ್ತಿದೆ, ನಮ್ಮ ದೇಹ ಒಂದು ಎನರ್ಜೆಟಿಕ್ ಬಾಡಿ ಅಂತ ಅಂದ್ಬಿಟ್ಟು. ನಮ್ಮ ದೇಹದಲ್ಲಿ ಒಂದು ಎನರ್ಜಿ ಹೇಗೆ ನಮ್ಮ ಕರೆಂಟ್ ಫ್ಲೋ ಆಗ್ತಿರುತ್ತೋ ಅದೇ ಥರ ಮನುಷ್ಯ ದೇಹದಲ್ಲಿ ಕೂಡ ಒಂದು ಬಯೋ ಎನರ್ಜಿ ಮೂವ್ ಆಗ್ತಾ ಇರುತ್ತೆ. ಆ ಶಕ್ತಿ ಮೂವ್ ಆಗ್ತಾ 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 ಏನು ಮಾಡುತ್ತೆ ಅಂತಂದರೆ ಬೇರೆ ಬೇರೆ ಚಕ್ರದ ಸ್ಥಾನಗಳಲ್ಲಿ ಹರಿದು ಹೋಗ್ತಾ ಇರುತ್ತೆ. ಒಂದು ಚಕ್ರದಿಂದ ಇನ್ನೊಂದು ಚಕ್ರಕ್ಕೆ ಹೋಗ್ತಿರುವಾಗ ನಮ್ಮ ಬೆನ್ನಿನ ಹಿಂಭಾಗದಲ್ಲಿ ಮೂರು ನಾಡಿಗಳಿದೆ, ಇಡ, ಪಿಂಗಳ, ಸುಷುಮ್ನ ಅಂತ. ನಮ್ಮ ದೇಹದ ಎಡಭಾಗದಲ್ಲಿರುವುದು ಇಡ, ಬಲಭಾಗದಲ್ಲಿರುವುದು ಅಂತ ಪಿಂಗಳ, ಮಧ್ಯದಲ್ಲಿರುವುದು ಸುಷುಮ್ನ.
ಯಾವಾಗ ಅದರಲ್ಲಿ ಶಕ್ತಿಯ ಹರಿವು ಹೋಗ್ತಾ ಇರುತ್ತೆ, ಏಳು ಕಡೆ ಅದು ಒಂದಕ್ಕೆ ಒಂದು ಸಂಗಮವಾಗುತ್ತೆ. ಯಾವಾಗ ಸಂಗಮ ಆಗುತ್ತೋ ಆ ಜಾಗವನ್ನು ಚಕ್ರ ಅಂತ ಕರಿತೀವಿ. ಆ ಏಳು ಚಕ್ರಗಳನ್ನೇ ಒಳ್ಳೆ ಪವರ್ ಸ್ಟೇಷನ್ ಇದ್ದಂಗೆ. ಆ ಪವರ್ ಸ್ಟೇಷನನ್ನು ನಾವು ಕಂಟ್ರೋಲ್ ಮಾಡೋದು ಕಲ್ತುಬಿಟ್ರೆ ಇಡೀ ದೇಹದ ಆರೋಗ್ಯವನ್ನು ನಾವು ಸುಧಾರಿಸಬಹುದು ಬಂಧುಗಳೇ. ಹೇಗೆ ಮಾಡೋದು? ನಮ್ಗೆ ಅದ್ರ ಬಗ್ಗೆ ಏನೂ ಗೊತ್ತಿರೋದಿಲ್ಲ, ಅದ್ರ ಬಗ್ಗೆ ಆಸಕ್ತಿ ಇರೋದಿಲ್ಲ, ಓದಿರೋದಿಲ್ಲ. ತಿಳ್ಕೊಂಡಿದ್ದವ್ರು ಮಾಡ್ತಾಯಿದ್ದಾರೆ, ತಿಳಿದೇ ಇದ್ದವರು ಹೇಗೆ ಮಾಡೋದು, ನಾವು ಎಲ್ಲಿದೆ ಚಕ್ರಗಳು ಅಂತ ನಾವು ಏನು ತಲೆ ಕೆಡಿಸ್ಕೋಬೇಕಾಗಿಲ್ಲ. ಈಗೆಲ್ಲ ಮಾಡ್ರನ್ ಟೆಕ್ನಾಲಜಿ ಎಲ್ಲ ಬಂದ್ಬಿಟ್ಟಿದೆ. ಬರೀ ಒಂದು ಆ್ಯಪ್ ಏನು ಜಿ ಕ್ರಿಯೇಟ್ ಮಾಡ್ತಾ ಇದ್ದಾರೆ ಲೇಟೆಸ್ಟ್ ಟೆಕ್ನಾಲಜಿನಲ್ಲಿ, ಅದರಲ್ಲಿ ನಮ್ಮ ನಾಡಿಯ ಹತ್ರ ಆ ಆ್ಯಪನ್ನ ಒಂದು ವೈರ್ ಕನೆಕ್ಟ್ ಮಾಡ್ತು ಅಂತಂದರೆ ನಮ್ಮ ಮಾಮೂಲಿ ಮೊಬೈಲಲ್ಲೇ ನಮ್ಮ ಏಳು ಚಕ್ರಗಳಲ್ಲಿ ಯಾವುದು ಯಾವುದಲ್ಲಿ ದೋಷ ಇದೆ, ನಮಗೆ ಜನ್ಮಾಂತರದ ದೋಷ ಯಾವುದಿದೆ, ನಮ್ಮ ಲೈಫಲ್ಲಿ ಅಡೆತಡೆಗಳು ಯಾವುದಿದೆ. ಹಿಂದೆ ನಾವು ಒಬ್ಬ ಜ್ಯೋತಿಷ ಹತ್ರ ಮಾತ್ರ ಹೋಗಿ ತಿಳ್ಕೊತಾ ಇದ್ವಿ ವಿಷಯ. ಇದು ಇತ್ತು ಮಾಡ್ರನ್ ಟೆಕ್ನಾಲಜಿನಲ್ಲಿ ಬಹಳ ಲೇಟೆಸ್ಟ್ ಇನ್ವೆನ್ಷನ್ ಇದು. ಇವತ್ತು ಈ ಎಪಿಸೋಡನ್ನು ನೀವೆಲ್ಲ ಪುಣ್ಯವಂತರು, ಯಾಕಂದರೆ ಇದು ಬಹುಶಃ ನಮ್ಮ ಇಂಡಿಯಾದಲ್ಲೇ ಕೂಡ ಎಷ್ಟೋ ಜನಕ್ಕೆ ಇನ್ನೂ ಗೊತ್ತಿಲ್ಲ. ಬೇರೆ ಬೇರೆ ದೇಶದಲ್ಲಿ ಆವಾಗಲೇ ಐದಾರು ವರ್ಷಗಳಿಂದ ಪ್ರಚಲಿತವಿದೆ. ಅಂತಹ ಒಂದು ವಿಶೇಷ ಸುದ್ದಿಯನ್ನು ನಾನು ನಿಮ್ಮ ಹತ್ರ ಹಂಚ್ಕೋತಾ ಇದ್ದೇನೆ ಇವತ್ತು ಬಂಧುಗಳೇ. ನೀವು ಕಂಡು ಕೇಳಿ ಅರಿದಂತಹ ರೀತಿಯ ವಿಶೇಷ ಎಕ್ವಿಪ್ಮೆಂಟ್ ಇವಾಗ ಬಂದಿದೆ. ಅದರಲ್ಲಿ ಕೇವಲ ನಮ್ಮ ಆಂಡ್ರಾಯ್ಡ್ ಮೊಬೈಲ್ ಮಾಮೂಲಿ ಉಪಯೋಗ ಮಾಡ್ತೀವಲ್ಲ, ಅದಕ್ಕೆ ನಾವು ಕನೆಕ್ಟ್ ಮಾಡಿಕೊಂಡ್ರೆ ಸಾಕು. ಆ ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡು ನಮ್ಮ ನಾಡಿಯ ಮೇಲೆ ಇಟ್ಟಾಗ ಕಂಪ್ಲೀಟ್ ನಮ್ಮ ದೇಹದಲ್ಲಿ ಏನೇನು ತೊಂದರೆ ಆಗ್ತಾಯಿದೆ, ನಮ್ಮ ದೇಹದಲ್ಲಿ ನೀರಿನ ಅಂಶ ಎಷ್ಟಿದೆ, ನೀರು ಕಡಿಮೆ ಇದೆಯಾ ಜಾಸ್ತಿ ಇದೆಯಾ, ಅದರ ಮೇಲೆ ಅದು ವರ್ಕ್ ಆಗ್ತಾ ಹೋಗುತ್ತೆ. ಅಷ್ಟೇ ಅಲ್ಲ, ನಿಮ್ಮ ಯಾವ ಚಕ್ರಗಳಲ್ಲಿ ದೋಷ ಇದೆ, ನಿಮ್ಮ ದೇಹದ ಒಂದು ವಿಟಮಿನ್ ಸ್ಟೇಟಸ್ ಹೇಗಿದೆ. ಉದಾಹರಣೆಗೆ ನಾವು ಡಾಕ್ಟರ್ ಹತ್ರ ಹೋದಾಗ ಏನು ಹೇಳ್ತೀವಿ, vitamin B twelve, D three ಇವೆಲ್ಲ ಕೊರತೆ ಇದೆ ಅಂತ ಹೇಳ್ತಾರೆ. ತಕ್ಷಣ ನಾವೇನು ಮಾಡ್ತೀವಿ, ಒಂದು ತಿಂಗಳ ಕಾಲ ವಿಟಮಿನ್ ಡಿ ಟ್ವೆಲ್ವ್ ಇಂಜೆಕ್ಷನ್ನು ಅಥವಾ ವಿಟಮಿನ್ ಡಿ ಟ್ಯಾಬ್ಲೆಟ್ಸ್ ಇರ್ಬೋದನ್ನ ತೊಗೋತೀವಿ. ಆದರೆ ಸೈನ್ಸು ಎಷ್ಟು ಅಡ್ವಾನ್ಸ್ ಆಗ್ತಾಯಿದೆ ಅಂತಂದರೆ ನಿಮ್ಗೆ ಆಶ್ಚರ್ಯ ಆಗ್ಬೋದು. ಅದಕ್ಕೆ ಈ ಚಾನಲ್ ಕೇಳ್ತಿರೋಂತಹ ನೀವೆಲ್ಲ ಇವತ್ತು ಪುಣ್ಯವಂತರು. ಹಾಗಾಗಿ ಹೇಳ್ತಾ ಇದ್ದೀನಿ ನಾನು. ಸಪೋಸ್ ಈಗ ಒಂದು ವ್ಯಕ್ತಿಯನ್ನು ನಮ್ಮ ಹತ್ರ ಇರುವಂತಹ ಒಂದು ಹೊಸ ಎಕ್ವಿಪ್ಮೆಂಟಲ್ಲಿ ಚೆಕ್ ಮಾಡಿದಾಗ ವಿಟಮಿನ್ ಬಿ ಟ್ವೆಲ್ ಕೊರತೆ ಇದೆ ಅಂತ ಬಂತು ಅಂತ ಇಟ್ಕೊಳ್ಳಿ. ಏನು ಮಾಡಬೇಕು? ನೀವು ಅಂಗಡಿಗೆ ಹೋಗಿ ಫಾರ್ಮಸ್ಯೂಟಿಕಲ್ ಕಂಪನಿಯಿಂದ ವಿಟಮಿನ್ ಬಿ ಟ್ವೆಲ್ನ ಕೊಂಡುಕೊಳ್ಳೋಂತಹ ಕಾಲ ಮುಗಿದೋಯ್ತು ಬಂಧುಗಳೇ. ವಿಟಮಿನ್ ಡಿ ಮಾತ್ರೆಯನ್ನು ನುಂಗುವಂತಹ ಕಾಲ ಕೂಡ ಹೊರಟೋಯ್ತು. ಈಗ ನಿಮ್ಗೆ ಆಶ್ಚರ್ಯ ಆಗ್ಬೋದು. ನೆಕ್ಸ್ಟ್ ಒಂದು ಫ್ರೀಕ್ವೆನ್ಸಿನ ಅಡ್ಜಸ್ಟ್ ಮಾಡಿ ಟ್ಯೂನಿಂಗ್ ಮಾಡಿ ಅದೇ ಮೊಬೈಲಲ್ಲಿ ಒಂದು ಸ್ಮಾಲ್ ಎಕ್ವಿಪ್ಮೆಂಟ್ ಇದೆ, ಅದನ್ನು ನಮ್ಮ ಹೃದಯದ ಹತ್ರ ಆಗಲಿ ಅಥವಾ ನಾವು ಇರುವಂತಹ ರೂಮಿನಲ್ಲಾಗಲಿ ಇಟ್ಕೊಂಡು ಕೇವಲ ಅದರಲ್ಲಿ ತೋರಿಸುವಂತಹ ಸಮಯ ಆ ವೈಬ್ರೇಷನ್ನ ಚಾಲನೆ ಮಾಡಿದಾಗ ನಮ್ಮ ಇಡೀ ದೇಹ ಕ್ಲೆನ್ಸಿಂಗ್ ಆಗುತ್ತೆ. ನಿಮ್ಗೆ ಆಶ್ಚರ್ಯ ಆಗುತ್ತಲ್ವ? ನಮ್ಮ ದೇಹದಲ್ಲಿರುವಂತಹ ಅಡೆತಡೆಗಳನ್ನು ಒಂದು ಕಾಲದಲ್ಲಿ ತೆಗಿಬೇಕು ಅಂತಂತಂದರೆ ಯಾವುದೋ ದೇವಸ್ಥಾನಕ್ಕೆ ಹೋಗಿ ತೆಂಗಿನಕಾಯಿ ತಡೆ ಒಡೆಸು, ಕೋಳಿ ಮೊಟ್ಟೆ ಅಥವಾ ನಿಂಬೆಹಣ್ಣಿನ ಮಂತ್ರಿಸಿ ಆ ಒಂದು ಕಾಲ ಇತ್ತು. ಕಾಲಮಾನ ಬದಲಾದಾಗ ಕಾಯಿಲೆಗಳು ಕೂಡ ಬದಲಾಗ್ತಾ ಇದೆ, ಹಾಗೆ ಮನುಷ್ಯನ ಒಂದು ಅನ್ವೇಷಣೆ ಕೂಡ ಕಾ ಬದಲಾಗ್ತಾ ಇದೆ. ಹಾಗಾಗಿ ಇವತ್ತಿನ ಲೇಟೆಸ್ಟ್ ಟೆಕ್ನಾಲಜಿ, ತಾಂತ್ರಿಕತೆ ಎಷ್ಟು ಮುಂದುವರಿದೆ ಅಂತಂದರೆ, ಕೇವಲ ಒಂದು ಆ್ಯಪ್ನಿಂದ ನಮ್ಮ ಇಡೀ ದೇಹದಲ್ಲಿರುವಂತಹ ತೊಂದರೆಗಳು, ಮಾನಸಿಕ, ದೈಹಿಕ ಯಾವುದೇ ಇರ್ಬೋದು, ಎಲ್ಲವನ್ನು ಕೂಡ ಅದು ರೆಕಾರ್ಡ್ ಮಾಡಿ ಇಂತಿಷ್ಟೇ ಫ್ರೀಕ್ವೆನ್ಸಿನಲ್ಲಿ ಎನರ್ಜಿಯನ್ನು ಹರಿಸಿದಾಗ ನಮ್ಮ ದೇಹ ಸರಿ ಹೋಗುತ್ತೆ ಅಂತ ಗೊತ್ತಾಗ್ತಾ ಇದೆ. ಇಷ್ಟು ದಿವಸ ನಾವು ಏನು ಮಾಡ್ತಾಯಿದ್ವು? ಚಕ್ರಗಳಲ್ಲಿ ದೋಷ ಇತ್ತಾ, ಸಾಕಷ್ಟು ಮೆಥಡ್ಗಳಿತ್ತು. ಪೆಂಡೆಲಮ್ನ ಯೂಸ್ ಮಾಡಿ ಮಾಡ್ತಾಯಿದ್ವು, ಅಥವಾ ಕೆಲವೊಂದು ಪ್ರಾಣಿಕ್ ಹೀಲರ್ ಏನು ಮಾಡ್ತಾಯಿದ್ರು, ತಮ್ಮ ಕೈಗಳಿಂದ ಆ ಎನರ್ಜಿನ ಸೆನ್ಸ್ ಮಾಡಿ, ಓ ಹೀಗೆ ಹೀಗೆ ಇರ್ಬೋದು ಅಂತಂದ್ಬಿಟ್ಟು ಆ ತಮ್ಮ ಒಂದು ಇಮ್ಯಾಜಿನೇಷನನ್ನು ಸೇರಿಸಿಕೊಂಡು ಹೀಲಿಂಗ್ ಮಾಡ್ತಾಯಿದ್ರು. ಈಗ ಆ ಟೆಕ್ನಾಲಜಿ ಬಹಳ ಬಹಳ ಮುಂದುವರೆದಿದೆ. ಕೇವಲ ಹೀಲಿ ಅಂತ ಹೇಳುವಂತಹ ಒಂದು ಎಕ್ವಿಪ್ಮೆಂಟಿಂದ ಇಡೀ ನಿಮ್ಮ ದೇಹದ ಎನರ್ಜಿ ಲೆವೆಲನ್ನು ನಾವು ಚೆಕ್ ಮಾಡ್ಬೋದು. ಅಷ್ಟೇ ಅಲ್ಲ, ವಿಟಮಿನ್ ಬಿ ಟ್ವೆಲ್ವ್ಗೆ ಟ್ಯಾಬ್ಲೆಟ್ ಬೇಕಾಗಿಲ್ಲ, ಇಂಜೆಕ್ಷನ್ ಬೇಕಾಗಿಲ್ಲ. ಕೇವಲ ಇಪ್ಪತ್ತರಿಂದ ಮೂವತ್ತು ನಿಮಿಷಗಳ ಕಾಲ ನಾವು ನಿಮ್ಮ ದೇಹದಲ್ಲಿರುವಂತಹ ಎಲ್ಲ ಚಕ್ರಗಳನ್ನು ಕೂಡ ಕ್ಲೆನ್ಸಿಂಗ್, ಕ್ಲೆನ್ಸಿಂಗ್ ಅಂತಂದರೆ ಅದರಲ್ಲಿರುವಂತಹ ಕ್ರೋಢೀಕರಿಸಿದ ನೆಗೆಟಿವ್ ಎನರ್ಜಿ, ಋಣಾತ್ಮಕ ಶಕ್ತಿಯನ್ನು ತೆಗೆದು ಆ ಜಾಗದಲ್ಲಿ ಧನಾತ್ಮಕ ಶಕ್ತಿಯನ್ನು ತುಂಬುವಂಥ ಕೆಲಸ, ಅದು ಕೂಡ ಎನರ್ಜಿ ಲೆವೆಲಲ್ಲೇ. ನಿಮ್ಗೆ ಆಶ್ಚರ್ಯ ಆಗುತ್ತಲ್ವ? ಹಿಂದೆ ಒಂದು ಪೌರಾಣಿಕ ಸಿನಿಮಾಗಳಲ್ಲಿ ನೋಡ್ತಾ ಇದ್ವು ನಾವು ಟಿ ವಿನಲ್ಲಿ, ಕೇವಲ ಮನುಷ್ಯ ಕೈ ಹೀಗೆ ಅಂದ್ಬಿಟ್ರೆ ಸಾಕು, ಅಲ್ಲಿದ್ದವ್ರು ಇದ್ದಕ್ಕಿದ್ದಾಗೆ ಮಲಗಿಬಿಡೋರು. ಇನ್ನೊಂದು ಸತಿ ಕೈನಲ್ಲಿ ಹೀಗೆ ಅಂದರೆ ಸಾಕು, ಅವರು ಎದ್ದು ಕೂತ್ಕೋತಾ ಇದ್ರು. ಅವೆಲ್ಲ ನಾವು ಕನಸು ಅಂತ ಹೇಳ್ತಾ ಇದ್ವು. ಆದರೆ ಕನಸಲ್ಲ ಬಂಧುಗಳೇ, ಅದು ಈಗ ಸಾಕಾರವಾಗ್ತಾ ಇದೆ. ಇವತ್ತಿನ ಈ ಯುಗದಲ್ಲಿ ಇನ್ನು ಮುಂದೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಮುಂದಕ್ಕೆ ಪೂರ್ತಿ ಎಲ್ಲ ವೈಬ್ರೇಷನ್, ವೈಬ್ರೇಷನ್, ವೈಬ್ರೇಷನ್. ಯಾವುದೇ ಟ್ರೀಟ್ಮೆಂಟ್ ಇರಲಿ, ಹಿಂದಿನ ಕಾಲದ ಒಂದು ಕಾಲದಲ್ಲಿತ್ತು. ನಮ್ಮ ಆರೋಗ್ಯ ಏನಾದ್ರು ತೊಂದರೆ ಆಯಿತು ಅಂತಂದರೆ ಡಾಕ್ಟರ್ ಹತ್ರ ಹೋದಾಗ ಒಂದು ಪಿಂಕ್ ಕಲರ್ನ ಒಂದು ಲಿಕ್ವಿಡ್ ಕೊಡೋರು, ಒಂದು ಮಾತ್ರೆ ಕೊಡೋರು. ಅದು ತೊಗೊಂಡ್ಬಿಟ್ಟು ಎಲ್ಲದಕ್ಕೂ ಅದೇನೇ ರಾಮಬಾಣ ಆಗಿತ್ತು. ಆಗಿನ ಕಾಲಕ್ಕೆ ಅದೇ ಸಾಕಾಗಿತ್ತು. ಹಾಗೆ ಮುಂದುವರೆದಾಗೆ ಒಂದೊಂದು ಕಾಯಿಲೆಗೆ ಒಂದೊಂದು ಮಾತ್ರೆ ಬಂತು. ಒಂದೊಂದು ಮಾತ್ರೆ ತಗೋತಾ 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 ನಾವು ಮತ್ತೊಂದು ಕಾಯಿಲೆಗಳನ್ನು ನೋಡ್ತಾ ಬಂದ್ವು. ಹಿಂದೆ ಕಂಡು ಕೇಳದಷ್ಟು ಕಾಯಿಲೆಗಳು ಇವತ್ತಿದೆ. ಹೇಗೆ ನಾವು ಈ ಬರ್ಡೇ ಸೆಲೆಬ್ರೇಷನ್ ಮಾಡ್ತಾ ಹೋಗ್ತೀವಿ, ಫಾದರ್ಸ್ ಡೇ, ಮದರ್ಸ್ ಡೇ, ಕೊನೆಗೆ ಕಪಲ್ಸ್ ಡೇ, ಹೀಗೆ ನಾನಾ ತರಹ ಡೇಗಳು ಶುರುವಾಯಿತು. ಅದೇ ರೀತಿ ಕಾಯಿಲೆಗಳು ಕೂಡ ಸ್ಟಾರ್ಟ್ ಆಗ್ತಾ ಬಂತು. ಈಗ ನಾವೊಂದು ನಾಲ್ಕನೇ ಹಂತದಲ್ಲಿದ್ದೀವಿ, ಈಗ ಫಿಫ್ತ್ ಡೈಮೆನ್ಷನ್ನಲ್ಲಿದ್ದೀವಿ. ಈಗ ಹೇಗೆ ನಾವು ಫೈವ್ ಜಿ ಯೂಸ್ ಮಾಡ್ತಾ ಇದ್ದೀವೋ ಹಾಗೆ ಫಿಫ್ತ್ ಡೈಮೆನ್ಷನ್ನಲ್ಲಿದ್ದೀವಿ. ಹಾಗಾಗಿ ಇವತ್ತು ನಮ್ಮ ಆರೋಗ್ಯವನ್ನು ಕೂಡ ನಾವು ಸುಧಾರಿಸುವ ಮಟ್ಟಕ್ಕೆ ಬಂದಿದ್ದೀವಿ. ಹಿಂದೆ ಒಂದು ಕಾಲ ಇತ್ತು, ಒಬ್ಬ ವ್ಯಕ್ತಿಗೆ ಕ್ಯಾನ್ಸರ್ ಪೀಡಿತ ಅಂತ ಗೊತ್ತಾಯಿತು ಅಂತಂದರೆ ಅವನ ಆಯುಸ್ಸು ಮುಗೀತು ಅಂತ ಯೋಚನೆ ಮಾಡ್ತಾಯಿದ್ರು. ಅಥವಾ ಕಿಡ್ನಿ ಪ್ರಾಬ್ಲಮ್ ಆಯಿತು ಅಂತಂದರೆ ಮುಗೀತು, ಅವನ ಜೀವನ ಇನ್ನೇನು ಇಲ್ಲವೇ ಇಲ್ಲ ಅಂತ. ಆದರೆ ಬಂಧುಗಳೇ, ನಮಗೆ ಒಂದು ಆಶಾಕಿರಣ ಕಾಣಿಸ್ತಾ ಇದೆ ಈಗ.
ಮನುಷ್ಯನ ಅನ್ವೇಷಣೆ ಕೊನೆ ಮೊದಲಿಲ್ಲ. ಹಾಗಾಗಿ ಅವನ ಎಷ್ಟು ಬುದ್ಧಿಮತ್ತೆ ಮಟ್ಟ ಜಾಸ್ತಿ ಆಗ್ತಾ ಇದೆ ಅಂತಂದರೆ, ಭೂಮಿ ತನ್ನ ಅಕ್ಷಾಂಶ ರೇಖಾಂಶಗಳ ಹತ್ರ ತಿರುಗ್ತಾ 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 ಮನುಷ್ಯನ ಬುದ್ಧಿಮತ್ತೆಯು ಕೂಡ ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ಹಿಂದೆ ಇದ್ದಂತಹ ಒಂದು ಟೆಕ್ನಾಲಜಿ ಬದಲಾಗಿ ಹೊಸ ಟೆಕ್ನಾಲಜಿ ಬರ್ತಾ ಇದೆ ಈಗ. ಹಾಗಾಗಿ ಎಲ್ಲರಿಗೂ ಕೂಡ ಒಂದು ಹೊಸ ವಿಷಯ ಅಂತಂದರೆ ಎನರ್ಜಿ ಲೆವೆಲಲ್ಲೇ ಪ್ರತಿಯೊಂದನ್ನು ಕೂಡ ಗುಣಪಡಿಸಬಹುದು. ಆದರೆ ನಮ್ಮ ಮನುಷ್ಯರಲ್ಲಿ ಒಂದು ಕೊರತೆ ಇದೆ. ಏನು ಅಂತಂದರೆ, ದೇವರೊಂದು ಸತಿ ಹೇಳದಂತೆ ಮನುಷ್ಯನಿಗೆ ಎಲ್ಲ ಕೊಟ್ಬಿಟ್ಟು ಅವನ ಬುದ್ಧಿ ಮಾತ್ರ ಎಲ್ಲೋ ಒಂದು ಕಡೆ ಹೋದ್ನಂತೆ. ಆವಾಗ ಓ ಎಲ್ಲಿಟ್ಟರು ಈ ಮನುಷ್ಯ ಭಾರಿ ಡೇಂಜರ್, ಇವನು ಪತ್ತೆ ಮಾಡಿಬಿಡ್ತಾನೆ ಅಂತಂದ್ಬಿಟ್ಟು ನಮ್ಮ ಬ್ರೈನ್ ಒಳಗಡೆನೇ ಒಂದು ಕಡೆ ಹುದುಗಿಟ್ನಂತೆ ಅಂತರ್ಗತವಾಗಿ. ಅದು ನಿಜ ಅಂತ ಅನ್ನಿಸ್ತಾ ಇದೆ ಬಂಧುಗಳೇ. ಯಾಕಂದರೆ ಇವಾಗ ನೋಡಿ, ನಾವೊಂದು ಹೀಲಿಂಗ್ ಮಾಡ್ತೀವಿ ಅಂತ ಬರ್ತೀವಿ. ನಾ ಬಸವೇಶ್ವರ ನಗರದಲ್ಲಿರುವಂತಹ ಸಪ್ತರ್ಷಿ ಸಮರ್ಪಣ್ ಹೀಲಿಂಗ್ ಸೆಂಟರ್ ಅಂತ ಇದೆ. ಸಾಕಷ್ಟು ಜನ ಅಲ್ಲಿಗೆ ಟ್ರೀಟ್ಮೆಂಟ್ಗಳಿಗೆ ಬರ್ತಾ ಇರ್ತಾರೆ. ಅವರ ಉದ್ದೇಶ ಏನಿರುತ್ತೆ ಅಂತಂದರೆ, ಇವತ್ತು ಮಾತ್ರೆ ತೊಗೊಂಡ್ರೆ ನಾಳೆ ಬೆಳಗ್ಗೆ ಅದು ಗುಣ ಆಗಿಬಿಡಬೇಕು, ಗುಣ ಆಗಲಿಲ್ಲ ಅಂತಂದರೆ ಓ ಹೀಲರ್ ಸರಿ ಇಲ್ಲ. ಈ ಮನಸ್ಥಿತಿ ಯಾಕೆ ಬಂತು? ಅಲ್ಲಿಗೆ ಬರುವವರೆಲ್ಲ ಏನು, ಎಲ್ಲ ಡಾಕ್ಟ್ರುಗಳನ್ನು ನೋಡಿ, ಎಲ್ಲ ವೈದ್ಯಕೀಯ ಪದ್ಧತಿಗಳನ್ನು ಉಪಯೋಗ ಮಾಡಿ ಅದರ ರಿಸಲ್ಟ್ ಕಾಣದೆ ಕೊನೆಗೆ ಬಂದಿರ್ತಾರೆ. ಹಾಗಾಗಿ ಪೂರ್ತಿ ಜೀವದಲ್ಲಿರುವಂತಹ ಒಂದೊಂದು ಸೆಲ್ಗಳು ಕೂಡ ಪೂರ್ತಿ ಡೆಡ್ ಆದಮೇಲೆ ಬಂದಾಗ ಯಾವ ಔಷಧಿಗಳು ಕೂಡ ಮನುಷ್ಯನ ಮೇಲೆ ಕೆಲಸ ಮಾಡೋದಿಲ್ಲ. ಯಾಕಂದರೆ ಏನೇ ಒಂದು ಆಗಬೇಕಾದ್ರೆ, ಒಂದು ಗಿಡ ಚಿಗುರ್ಬೇಕಾದ್ರೆ, ಒಂದು ಮೊಳಕೆ ಬರಬೇಕಾದ್ರೆ ಆ ಬೀಜ ಆರೋಗ್ಯಕರವಾಗಿರಬೇಕು. ಅದಕ್ಕೆ ಬೇಕಾದ ಎನ್ವಿರಾನ್ಮೆಂಟ್ ಅಂದರೆ ನೀರು, ಗೊಬ್ಬರ ಎಲ್ಲವೂ ಇದ್ದಾಗ ಕೂಡ ಒಂದು ಬೀಜ ಮೊಳಕೆ ಒಡೆದು ಗಿಡವಾಗಿ ಹೆಮ್ಮರಾಗತ್ತೆ, ಹೌದಲ್ವ? ಹಾಗಾಗಿ ನಮ್ಮ ಆರೋಗ್ಯ ಸುಧಾರಿಸಬೇಕಾದ್ರೆ ಒಂದು ಬೇಸಿಕ್ ಬೇಕಿದೆ. ಏನು, ನಮ್ಮ ಆರೋಗ್ಯ ಸ್ವಲ್ಪ ಮಟ್ಟಿಗಾದರೂ ಸರಿ ಇರಬೇಕು. ನೂರಕ್ಕೆ ಒಂದು ಐದು ಪರ್ಸೆಂಟ್ ಆದರೂ ಕೂಡ ನಮ್ಮ ಆರೋಗ್ಯ ಚೆನ್ನಾಗಿದ್ದಾಗ ಬೇರೆ ಯಾವುದೇ ಒಂದು ಪೂರಕಗಳಿಂದ ನಮ್ಮ ಆರೋಗ್ಯವನ್ನು ಸುಧಾರಿಸ್ಕೋಬಹುದು ಅಲ್ವಾ? ಜೊತೆಗೆ ನಮ್ಮ ದೇಹದಲ್ಲಿ ಸ್ವಲ್ಪ ಮಾತ್ರ ಜೀವ ಚೈತನ್ಯ ಇರಬೇಕು. ಪೂರ್ಣವಾಗಿ ಜೀವಚೈತನ್ಯ ಕಳ್ಕೊಂಡು ಡಯಾಲಿಸಿಸ್ ಮಾಡಿಕೊಂಡು ಇನ್ನು ಜೀವನದಲ್ಲಿ ಎಲ್ಲ ಕೆಟ್ಟ ಅಭ್ಯಾಸಗಳನ್ನು ರೂಢೀಕರಿಸ್ಕೊಂಡು ರಕ್ತಗತ ಮಾಡಿಕೊಂಡು ಇವತ್ತೋ ನಾಳೆನೋ ಅಂತ ಅನ್ನೋ ಸ್ಥಿತಿಯಲ್ಲಿ ಯಾವುದೇ ಒಬ್ಬ ಆರೋಗ್ಯ ಕಡಿಮೆ ಆಗಿರುವಂತಹ ವ್ಯಕ್ತಿ, ಅನಾರೋಗ್ಯ ಪೀಡಿತ ಅಂತ ನಾನು ಹೇಳಲ್ಲ, ಆರೋಗ್ಯ ಕಡಿಮೆ ಆಗಿರುವಂತಹ ವ್ಯಕ್ತಿ ಬಂದಾಗ ಯಾವುದೇ ಹೀಲರ್ ಇರ್ಬೋದು, ಯಾವುದೇ ಡಾಕ್ಟರ್ ಇರ್ಬೋದು, ಅವನ ಗುಣ ಮಾಡೋಕ್ಕೆ ಆಗೋಲ್ಲ. ಇದು ಇವತ್ತಿನವರೆಗೆ ಇದ್ದಂತಹ ಒಂದು ಅಭಿಪ್ರಾಯ. ಆದರೆ ಈಗ ಎನರ್ಜಿ ಲೆವೆಲ್, ಇದು ನಾ ಏನು ಹೇಳ್ತಾ ಇದ್ದೀನಲ್ಲ, ಇದು ಬಂದಾಗ ಏನಾಗ್ತಾ ಇದೆ ಅಂತಂದರೆ ಹೀಲಿ ಅಂತ ಒಂದು ಎಕ್ವಿಪ್ಮೆಂಟ್ ಬಂದಿದೆ.
ಟೂ ತೌಸಂಡ್ ಈಗ ನಾ ಮುಂದಿನ ತಿಂಗಳಿಂದ ಅದನ್ನು ನಾನು ನನ್ನ ಕ್ಲಿನಿಕಲ್ ಕೂಡ ಅದನ್ನು ಇನ್ಸ್ಟಾಲ್ ಮಾಡ್ತಾಯಿದ್ದೀನಿ. ಯಾರು ಕೂಡ ಬಂದು ಅದರ ಉಪಯೋಗವನ್ನು ಪಡ್ಕೋಬಹುದು. ಅದರ ವೈಶಿಷ್ಟ್ಯತೆ ಏನು ಅಂತಂದರೆ, ಕೇವಲ ಕೆಲವೇ ಸೆಕೆಂಡುಗಳಲ್ಲಿ ಒಂದು ಆ್ಯಪಲ್ಲಿ, ಮೊಬೈಲಲ್ಲಿ ನಿಮ್ಮ ಹೆಸರು, ಹುಟ್ಟಿದ ತಾರೀಕು, ದಿನ, ಒಂದು ಕೆಲವೊಂದು ಡೇಟಾಗಳು ಹಾಕಬೇಕು. ನಿಮ್ಮ ಹೆಬ್ಬೆರಳಲ್ಲಿರುವಂತಹ ಎನರ್ಜಿನ ಅದರಲ್ಲಿ ರೆಕಾರ್ಡ್ ಮಾಡ್ಕೊಳ್ಳುತ್ತೆ. ಒಂದು ಆ್ಯಪ್ ಇದೆ, ಮಾಡ್ಕೊಳ್ಳುತ್ತೆ. ನಿಮ್ಮ ಎನರ್ಜಿ ಲೆವೆಲನ್ನು, ಸ್ಟೇಟಸ್ನ ಡೌನ್ಲೋಡ್ ಮಾಡಿಕೊಂಡು ಕಂಪ್ಲೀಟ್ ನಿಮ್ಮ ದೇಹದಲ್ಲಿರುವಂತಹ ತೊಂದರೆಗಳು ಏನೋ, ಬರೀ ತೊಂದರೆಗಳು ಅಂದರೆ ಬರೀ ಕೆಮ್ಮು ಬೆ ಕೆಮ್ಮು ನೆಗಡಿ ಅಷ್ಟೇ ಅಲ್ಲ, ಏಳು ಜನ್ಮಗಳಲ್ಲಿ ಬಂದಿರುವಂತಹ ಅಡೆತಡೆಗಳು, ಜೊತೆಗೆ ನಿಮ್ಮಲ್ಲಿ ದೇಹದಲ್ಲಿರುವಂತಹ ನ್ಯೂನತೆಗಳು, ಚಕ್ರದಲ್ಲಿರುವಂತಹ ನೆಗೆಟಿವಿಟಿಗಳು ಪ್ರತಿಯೊಂದನ್ನು ಕೂಡ ದಾಖಲು ಮಾಡಿ ನಿಮಗೆ ತೋರಿಸುತ್ತೆ ಬಂಧುಗಳೇ. ಅಷ್ಟೇ ಅಲ್ಲ, ಅದರಲ್ಲಿ ನಿಮಗೆ ಯಾವ ರೀತಿಯ ಒಂದು ಎನರ್ಜಿ ಟ್ರೀಟ್ಮೆಂಟ್ ಕೊಡಬೇಕು, ಎಷ್ಟು ನಿಮಿಷ ಕೊಡಬೇಕು, ಅಷ್ಟೇ ಅಲ್ಲ ಈ ಟ್ರೀಟ್ಮೆಂಟ್ ತೊಗೊಂಡ ಮೇಲೆ ನಿಮಗೆ ಆರೋಗ್ಯ ಹೇಗೆ ಸರಿ ಹೋಗುತ್ತೆ ಎಲ್ಲವೂ ಕೂಡ ದಾಖಲಾಗಿರುತ್ತೆ. ಆಶ್ಚರ್ಯ ಅನಿಸ್ಬೋದಲ್ವ? ದೇವರೇ ಪ್ರತ್ಯಕ್ಷ ಆದಷ್ಟು ಹೊಸ ವಿಷಯವನ್ನು ನಾನು ನಿಮ್ಮ ಹತ್ರ ಇವತ್ತು ಹಂಚ್ಕೋತಾ ಇದ್ದೀನಿ. ಆಯಿತು, ನಮ್ಮ ಹಳೆಯ ಪದ್ಧತಿಯಲ್ಲಿ ಚಕ್ರಗಳನ್ನು ಹೇಗೆ ಕ್ಲೀನ್ ಮಾಡ್ತಾಯಿದ್ವು ಅಂತಂದರೆ, ನಾವೊಂದು ಪೆಂಡಿಲಮ್ ಲೋಲಕವನ್ನು ಹಿಡ್ಕೊಂಡು ಒಂದು ವ್ಯಕ್ತಿಯ ಹತ್ತಿರದಲ್ಲಿ ಮನಸ್ಸನ್ನು ಕೇಂದ್ರೀಕರಿಸಿ ಹತ್ತಿರ ಹತ್ತಿರ ಹೋದಾಗ ಆ ಚಕ್ರವನ್ನು ಮನಸ್ಸಿನಲ್ಲಿ ಧ್ಯಾನ ಮಾಡಿದಾಗ ಆ ಪೆಂಡಲಮ್ ಮೂಮೆಂಟಲ್ಲಿ ಚಕ್ರಗಳನ್ನು ನಾವು ಇಷ್ಟು ದಿವಸ ಅಳಿತಾ ಇದ್ವು. ನಿಜ ಸುಳ್ಳು ಅಂತ ಎಷ್ಟೋ ಜನ ಇದನ್ನು ಇದು ಹೇಗೆ ಸಾಧ್ಯ, ಇದು ಫೇಕ್ ಇರ್ಬೋದು ಅಂತಿದ್ರು. ಆದರೆ ಇವತ್ತು ಒಂದು ಮಾಡ್ರನ್ ಟೆಕ್ನಾಲಜಿ ಅದನ್ನು ಸಮರ್ಥಿಸ್ತಾ ಇದೆ. ಆಯಿತು, ಇದನ್ನೆಲ್ಲ ಮಾಡಿದಾಗ ನಮಗೆ ಏನೇನು ಲಾಭಗಳು ಬರುತ್ತೆ, ಚಕ್ರಗಳು ಹೀಲಿಂಗ್ ಮಾಡಿದಾಗ ಏನಾಗುತ್ತೆ ಅಂತಂದರೆ, ನಮ್ಮ ಪ್ರಭಾವಲಯ ಶುದ್ಧೀಕರಣವಾಗತ್ತೆ. ಪ್ರಭಾವಲಯ ಅಂದರೆ ನಮ್ಮ ದೇಹದ ಸುತ್ತಲೂ ಇರುವಂತಹ ಔರ. ಯಾವಾಗ ನಮ್ಮ ಪ್ರಭಾವಲಯ ಶುದ್ಧೀಕರಣ ಆಗುತ್ತೆ, ಒಳಗಿರುವಂಥ ಅಂತಃಶಕ್ತಿ ಜಾಸ್ತಿ ಆಗುತ್ತೆ. ಅಷ್ಟೇ ಅಲ್ಲ, ನಾವು ಕೆಲವೊಂದು ಸಮಯ ಓಂಕಾರಗಳನ್ನು ಮಾಡ್ತಾ ಇರ್ತೀವಿ ಪೂಜೆ ಮಾಡುವಾಗ, ಪುನಸ್ಕಾರ ಮಾಡುವಾಗ. ಆ ಓಂಕಾರದ ವೈಬ್ರೇಷನಿಂದ ಕೂಡ ನಮ್ಮ ದೇಹ ಎನರ್ಜೆಟಿಕ್ ಆಗುತ್ತೆ. ಇಷ್ಟು ದಿವಸ ನಂಬ್ತಿರ್ಲಿಲ್ಲ, ಓಂಕಾರ ಮಾಡ್ತಾಯಿದ್ರೆ ಅವನು ದೈವ ಭಕ್ತ, ಅದಕ್ಕೋಸ್ಕರ ಮಾಡ್ತಾ ಇದ್ದಾನೆ ಅಂತಿದ್ವು. ಆದರೆ ಮಾಡ್ರನ್ ಟೆಕ್ನಾಲಜಿ ನೋಡಿ, ವೈಬ್ರೇಷನಿಂದನೇ ಎಲ್ಲ ಕಾಯಿಲೆಗಳನ್ನು ಕೂಡ ಗುಣ ಮಾಡುತ್ತೆ ಅಂತ ಹೇಳ್ತಾಯಿದ್ವು. ಹಿಂದೆ ಒಂದು ಸತಿ ನಾನು ಒಂದು ಟಿಬೆಟಿಯನ್ ಸೆಂಟರ್ ಹೋಗಿದ್ದಾಗ ಅಲ್ಲಿ ಒಂದು ಗಂಟೆ ಇತ್ತು. ಗಂಟೆಯನ್ನು ಒಂದು ಮರದ ರಾಡಿಂದ, ದ ಮರದ ಒಂದು ಕಟ್ಟಿಗೆಯ ರಾಡಿಂದ ರೌಂಡ್ ತಿರುಗಿಸಿದಾಗ ಓಂಕಾರ ಬರ್ತಾಯಿತ್ತು. ಆವಾಗ ಅವ್ರು ಹೇಳಿದ್ದು ಜ್ಞಾಪಕ ಇದೆ, ಒಂದು ಬುದ್ಧ ಬುದ್ಧಿಸ್ಟ್ ಮಾಂಕ್ ಅವರು ಆ ಒಂದು ಓಂಕಾರದಿಂದ ನಮ್ಮ ಸುತ್ತಲಿರುವಂತಹ ಎನ್ವಿರಾನ್ಮೆಂಟ್ಗಳನ್ನು ಎನರ್ಜೈಸ್ ಮಾಡ್ಬೋದು, ಶಕ್ತಿಯುತವನ್ನು ಮಾಡಬಹುದು. ನೋಡಿ, ಇವತ್ತು ಅದು ನಿಜ ಆಗಿದೆ ಬಂಧುಗಳೇ. ನನ್ನ ಹತ್ರ ಇರುವಂತಹ ಹೀಲಿ ಎಕ್ವಿಪ್ಮೆಂಟಿಂದ ಇಡೀ ಪ್ರಪಂಚದಲ್ಲಿರುವಂತಹ ಎಲ್ಲ ವ್ಯಕ್ತಿಗಳು ಕೂಡ ಅದರ ಉಪಯೋಗವನ್ನು ಮಾಡ್ಕೋಬೋದು. ಅಷ್ಟೇ ಅಲ್ಲ, ನಮ್ಮ ದೇಹ ಮೇಡಪ್ ಆಫ್ ಎನರ್ಜಿ ಅಂತ ಹೇಳಿದೆ ಕ್ವಾಂಟಮ್ ಫಿಸಿಕ್ಸ್ ಪ್ರಕಾರ. ಹಾಗಾಗಿ ನಮ್ಮ ಸುತ್ತಲಿರುವಂತಹ ಎನರ್ಜಿಯನ್ನು, ವೈಬ್ರೇಷನ್ನ ಚೇಂಜ್ ಮಾಡ್ಕೋ ಮುಖಾಂತರ ಕೆಲವೊಂದು ಧ್ಯಾನಗಳಿಂದ, ಕೆಲವೊಂದು ಮಂತ್ರ ಪಠಣಗಳಿಂದ ಮಾಡ್ಬೋದು ಅಂತ ಗೊತ್ತಿತ್ತು. ಆದರೆ ಈ ಮಾಡ್ರನ್ ಟೆಕ್ನಾಲಜಿ ಅದಕ್ಕೆ ಸಮರ್ಥನೆಯನ್ನು ಕೊಡ್ತಾ ಇದೆ. ಇದು ಹೊಸ ಹೊಸ ವಿಷಯ ನಿಮಗೆ ನಮ್ಮ ಇಡೀ ಮೆಡಿಕಲ್ ಫೆಟರ್ನಿಟಿಗೆ ಒಂದು ಚಾಲೆಂಜಾಗಿ ಬರ್ತಾ ಇದೆ. ಇದು ನೋಡಿದಾಗ ಅನ್ನಿಸ್ತಾ ಇದೆ, ನಾವು ಏನು ಇದುವರೆಗೆ ಸಾಧನೆ ಮಾಡಿದ್ದೀವಿ ಮೆಡಿಕಲ್ ಫೀಲ್ಡಲ್ಲಿ ಬಹಳ ಅತ್ಯಲ್ಪ ಅಂತ ಅನ್ನಿಸ್ತಾ ಇದೆ. ಈ ಹೊಸ ಸಾಧನೆಯನ್ನು ನೋಡಿದಾಗ ಮತ್ತೆ ನಾವು ಹಿಂದಿನ ಯುಗಕ್ಕೆ ಹೋಗ್ತಾ ಇದ್ದೀವೋ ಏನೋ. ಯಾಕಂದರೆ ಒಂದು ಮಹರ್ಷಿಗಳ ಕಾಲದಲ್ಲಿ ಈ ಒಂದು ಎನರ್ಜಿ ಸಿಸ್ಟಮ್ ಅಂತ ಇತ್ತು, ಅದು ಈಗ ಮತ್ತೆ ಕಾಲರೂಢಕ್ಕೆ ಬರ್ತಾ ಇದೆ. ಹಾಗಾಗಿ ನಮ್ಮ ಎಲ್ಲ ಟಿ ವಿ ವೀಕ್ಷಕರುಗಳಿಗೆ ಹೊಸ ವಿಷಯ ಅಂತಂದರೆ, ಇನ್ನು ಮುಂದೆ ನೀವು ಮಾತ್ರೆ ಔಷಧಿಗಳನ್ನು ನುಂಗುವ ಕಾಲ ಮುಗೀತು ಅಂತ ನೀವು ತೀರ್ಮಾನ ಮಾಡಬಹುದು. ನಿಮ್ಮ ತೊಂದರೆಗಳನ್ನು ಈ ಎನರ್ಜೈಸ್ ಮೆಡಿಸಿನ್ನ ಮುಖಾಂತರ ಮಾಡಿಕೊಂಡಾಗ ಏನಾಗುತ್ತೆ ಅಂದರೆ, ನಿಮ್ಮ ದೇಹದಲ್ಲಿರುವಂತಹ ಎನರ್ಜಿ ಲೆವೆಲ್ ಬದಲಾವಣೆ ಆದಾಗ ನಿಮ್ಮ ದೇಹದಲ್ಲಿರುವಂತಹ ದ್ರವ ಮುಖಾಂತರ ಎನರ್ಜಿಯನ್ನು ನಾವು ಹರಿಯ ಬಿಟ್ಟಾಗ ನಿಮ್ಮ ದೇಹದಲ್ಲಿರುವಂತಹ ಏರುಪೇರುಗಳು ಸಮನಾಗಿ ಬ್ಯಾಲೆನ್ಸಿಂಗಾಗಿ ದೈಹಿಕ, ಮಾನಸಿಕ ಮತ್ತು ಆಧ್ಯಾತ್ಮಿಕ ಮೂರು ತೊಂದರೆಗಳು ಕೂಡ ಕಡಿಮೆ ಆಗೋದರಲ್ಲಿ ಸಂಶಯವೇ ಇಲ್ಲ. ಎಷ್ಟೋ ಜನ ನಿದ್ದೆ ಬರದೆ ಒದ್ದಾಡ್ತಾ ಇರ್ತಾರೆ. ಸಾಕಷ್ಟು ವಯಸ್ಸಾದ ಮೇಲೆ ಈಗಿನ ಟೆಕ್ನಾಲಜಿ ಏನಿದೆ, ಇಲ್ಲ ಫಿಸಿಯೋಥೆರಪಿ ಮಾಡಿಸು, ಇಲ್ಲ ಔಷಧಿ ತಗೋ, ಅಥವಾ ರೇಡಿಯೇಷನ್ ಕೊಡು, ಇಷ್ಟೇ ಇತ್ತು. ಈಗ ಎನರ್ಜಿ ಲೆವೆಲ್ ಅಂತ ಏನು ಬಂದಿದೆಯಲ್ಲ, ಅದು ನಮ್ಮ ಚಕ್ರಗಳನ್ನು ಕೂಡ ದೃಢ ಮಾಡುತ್ತೆ, ಪ್ರಭಾವಲಯಗಳನ್ನು ಸ್ಟ್ರಾಂಗ್ ಮಾಡುತ್ತೆ. ಒಬ್ಬ ನಾವು ಎನರ್ಜೆಟಿಕ್ ಆಗಿರ್ತೀವಿ. ಹಿಂದೆ ನಾವು ಕೇಳ್ತಾ ಇದ್ವು ಪುರಾಣ ಪುಣ್ಯಕಥೆಗಳಲ್ಲಿ ಕರ್ಣನಿಗೆ ಒಂದು ವಜ್ರ ಕವಚ ಇತ್ತು ಅಂತ. ಈಗ ಅನ್ನಿಸ್ತಾ ಇದೆ, ವಜ್ರ ಕವಚ ಅಂತಂದರೆ ಅದೇನು ಒಂದು ಲೋಹದಿಂದ ಮಾಡಿರುವಂತಹ ವಸ್ತು ಅಲ್ಲ ಬ ಬಂಧುಗಳೇ, ಅದೇ ಇದೇ ರೀತಿಯ ಒಂದು ಎನರ್ಜಿ ಲೆವೆಲಲ್ಲಿ ಮಾಡಿದಂತಹ ಒಂದು ಕವಚ. ಹಾಗಾಗಿ ನಾ ಎಲ್ಲರೂ ಹೇಳ್ಕೊಳ್ಳೋದೇನಂತಂದರೆ, ಈ ಸಮಸ್ತ ವೀಕ್ಷಕರೊಳಗೆ ಬನ್ನಿ, ನನ್ನ ಕ್ಲಿನಿಕ್ಕಲ್ಲಿ ನಿಮಗಾಗಿ ಆ ಒಂದು ಹೊಸ ಎಕ್ವಿಪ್ಮೆಂಟನ್ನು ಖರೀದಿ ಮಾಡಿದ್ದೀನಿ, ಅದನ್ನು ತೋರಿಸ್ತೀನಿ. ಅದರಿಂದ ಈಕೆನ ನೀವು ಸಾಕಾರ ಮಾಡ್ಕೋಬೋದು. ನಿಮ್ಮ ದೇಹದ ತೊಂದರೆಗಳನ್ನು ಕಡಿಮೆ ಮಾಡಿಕೊಂಡು ನಿಮ್ಮ ಆರೋಗ್ಯವನ್ನು ವೃದ್ಧಿ ಮಾಡ್ಕೋಬೋದು. ಆಶ್ಚರ್ಯ ಆಗುತ್ತಲ್ವ? ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮದಲ್ಲಿ ಆಧ್ಯಾತ್ಮಕ್ಕೆ ಸಂಬಂಧಪಟ್ಟಂತಹ ಪೌರಾಣಿಕ ವಿಷಯ ನಮ್ಮ ಹೊಸ ಅನ್ವೇಷಣೆಯ ಪ್ರಕಾರ ಆರೋಗ್ಯಕ್ಕೆ ಸೇರಿ ಮನುಷ್ಯನ ಆರೋಗ್ಯನ ವೃದ್ಧಿ ಮಾಡೋದರಲ್ಲಿ ತುಂಬ ತುಂಬ ಸಹಕಾರಿಯಾಗಿದೆ. ಹಾಗಾಗಿ ಇವತ್ತಿನ ಚಕ್ರ ಮತ್ತು ಒಂದು ಟ್ರೀಟ್ಮೆಂಟ್ ಏನಿದೆಯಲ್ಲ, ನಮ್ಮ ಹಳೆಯ ಕಾಲಕ್ಕೆ ನಾವು ವಿದಾಯ ಹೇಳಿ ಹೊಸ ಕಾಲದ ಎನರ್ಜಿ ಲೆವೆಲ್ಗೆ ನಾನು ನಿಮ್ಮನ್ನು ಸ್ವಾಗತಿಸ್ತಾ ಇದ್ದೀನಿ. ಪ್ರತಿಯೊಬ್ಬರು ಕೂಡ ಇನ್ನು ಮುಂದೆ ನಿಮ್ಮ ಆಲೋಚನೆಗಳನ್ನು ಬದಿಗಿಟ್ಟು, ನಿಮ್ಮ ತೊಂದರೆಗಳನ್ನು ಬದಿಗಿಟ್ಟು ಈ ಹೊಸ ಎನರ್ಜಿ ಸಿಸ್ಟಮ್ಗೆ ನೀವು ಅಳವಡಿಸಿಕೊಂಡ್ರೆ ಖಂಡಿತ ನಿಮ್ಮ ಆರೋಗ್ಯ ಸುಧಾರಿಸೋದ್ರಲ್ಲಿ ಯಾವ ಅನುಮಾನವೂ ಇಲ್ಲ ಬಂಧುಗಳೇ. ಹಾಗಾಗಿ ಚಕ್ರ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮದಲ್ಲಿ ನಾವು ಇನ್ನು ಹಿಂದೆ ನಾವು ಏನು ಅನಲೈಸ್ ಮಾಡ್ತಾ ಇದ್ವಲ್ಲ, ಆ ಒಂದು ರೂಢಿಗತವನ್ನು ಬದಲಾವಣೆ ಮಾಡಿಕೊಂಡು ಎನರ್ಜಿ ಸಿಸ್ಟಮ್, ಕ್ವಾಂಟಮ್ ಫಿಸಿಕ್ಸ್ ಪ್ರಕಾರ ಎಲ್ಲವೂ ಎನರ್ಜಿಯಿಂದ ಆಗಿರೋದ್ರಿಂದ ನಮ್ಮ ದೇಹದ ಯಾವುದೇ ತೊಂದರೆ ಇರಬಹುದು, ಅದನ್ನು ಎನರ್ಜಿ ಮುಖಾಂತರ ನಾವು ಸರಿ ಮಾಡ್ಕೋಬಹುದು ಅಂತ ಇವತ್ತು ನಾನು ನಿಮಗೆ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ.
ನಿಮಗೆ ಆಶ್ಚರ್ಯ ಆಗ್ಬೋದಲ್ವ, ಇದು ನಿಜಾನ ಸುಳ್ಳ ಅಂತ. ಅದು ನಿಜ ಆಗಬೇಕು, ನೀವು ನೋಡಬೇಕು ಅಂತಿದ್ದರೆ ನನ್ನ ಕ್ಲಿನಿಕ್ಕಿಗೆ ಬನ್ನಿ. ಬೆಂಗಳೂರಿನಲ್ಲಿರುವಂತಹ ಸಪ್ತರ್ಷಿ ಸಮರ್ಪಣ್ ಹೀಲಿಂಗ್ ಸೆಂಟರ್, ಅಲ್ಲಿ ಬಂದರೆ ನಿಮಗೆ ಅದರ ಸಾಕಾರವನ್ನು ನಾನು ನಿಮಗೆ ಮಾಡಿಕೊಡ್ತೀನಿ. ಜೊತೆಗೆ ಇದರಿಂದ ನೀವು ಒಳ್ಳೆಯ ಧ್ಯಾನದ ಸ್ಥಿತಿ ಕೂಡ ಹೋಗ್ಬೋದು, ನೆಗೆಟಿವ್ ನಕಾರಾತ್ಮಕ ಚಿಂತನೆಯಿಂದ ದೂರ ಮಾಡ್ಕೋಬೋದು, ಪ್ರಭಾವಲಯವನ್ನು ಶಕ್ತಿಯುತಗೊಳಿಸಬಹುದು. ಇಷ್ಟೊಂದು ಸೌಕರ್ಯವನ್ನು ನಿಮಗಾಗಿ ನಾನು ಮಾಡಿಕೊಡ್ತಾ ಇದ್ದೀನಿ. ಹಾಗಾಗಿ ಇವತ್ತಿನ ಕಾರ್ಯಕ್ರಮವನ್ನು ವೀಕ್ಷಿಸ್ತಾ ಇರುವಂತಹ ಸಮಸ್ತ ಬಸವ ಟಿವಿಯ ಎಲ್ಲ ವೀಕ್ಷಕರುಗಳಿಗೆ ಧನ್ಯವಾದವನ್ನು ಕೋರ್ತಾ ಇದ್ದೇನೆ.